ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಕೊನೆಗೂ ಕೂಡ ವಿದ್ಯಾ ಪ್ರೆಗ್ನೆಂಟ್ ಅಲ್ಲ ಅನ್ನೋ ವಿಷಯ ಮನೆಯವ್ರ ಮುಂದೆ ಬಟ್ಟ ಬಯಲಾಗ್ತದ. ಹಾಗಿದ್ರೆ ಮನೆಯವ್ರ ಎಲ್ಲರ ಮುಂದೆ ಇಲ್ಲಿ ವಿದ್ಯಾನ ಹಿಡಿದು ದಬಾಯಿಸ್ತಾ ಇದ್ದಾರೆ ಮೋನಾ ಅವರು. ಹಾಗಿದ್ರೆ ಮನೆಯವ್ರಿಗೆ ವಿಷಯ ಗೊತ್ತಾಗ್ತದೆ. ತದನಂತರ ಏನಾಯಿತು, ಏನು ಕತೆ, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಭದ್ರಾ ವಿದ್ಯಾನ ಕರ್ಕೊಂಡು ಹಾಸ್ಪಿಟಲ್ಗೆ ಹೋಗಬೇಕಾಗಿರತ್ತೆ ಇಲ್ಲಿ ಚೆಕಪ್ ಮಾಡಿಸೋದಕ್ಕೆ. ಆದರೆ ಮೋನಾ ಅವರು ಕೂಡ ಒಂದು ಹೆಣ್ಮಗಳು ಇಲ್ಲಿ ಅಂತ ಹೇಳಿ ಜೊತೆಲಿ ಹೋಗ್ತಿರ್ತಾರೆ. ಬಟ್ ಹೋಗಬೇಕಾದ್ರೆ ಭದ್ರಂಗೆ ಬೇರೆ ಕೆಲಸ ಬಂದ್ಬಿಡುತ್ತೆ. ಹಾಗಾಗಿ ಎಲ್ಲೋ ಒಂದು ಮಹಾದೇವ್ ದೊಡ್ಡಿಲಿ ಗಲಾಟೆ ಆಗಿದೆ, ಅದನ್ನು ಸರಿಪಡಿಸ್ಬೇಕು, ಇಲ್ಲ ಅಂದರೆ ಅಪ್ಪನ ಹೆಸರಿಗೆ ಕಳಂಕ ಬಂದ್ಬಿಡುತ್ತೆ ಅಂತ ಹೆದರದಂತಹ ಭದ್ರ ಆ ಗಲಾಟೆಯನ್ನ ಸರಿಪಡಿಸೋಕೆ ಅಂತ ಹೋಗ್ತಾರೆ. ಹಾಗಾಗಿ ಮೋನ ಅವರ ವಿದ್ಯಾನ ಹಾಸ್ಪಿಟಲ್ಗೆ ಕರ್ಕೊಂಡು ಬರ್ತಾರೆ. ಹಾಸ್ಪಿಟಲ್ಗೆ ಬರ್ತಿದ್ದಾಗೆ ಡಾಕ್ಟರ್ ತುಂಬ ಚೆನ್ನಾಗಿ ಗೊತ್ತಿದ್ದಾರೆ. ಮಿನಿಸ್ಟರ್ಗೆ ಕಂಗ್ರ್ಯಾಚುಲೇಷನ್ ಹೇಳ್ಬಿಡಿ, ಮಿನಿಸ್ಟರ್ ಆದಮೇಲೆ ಭೇಟಿ ಮಾಡೋಕ್ಕಾಗಿಲ್ಲ ಅಂತ ತಿಳಿಸ್ತಾರೆ. ಹೌದು, ಏನು ವಿಷಯ, ಏನಕ್ಕೆ ಬಂದಿರುವುದು ಅಂದಾಗ ನಮ್ಮ ಸೊಸೆ ಪ್ರೆಗ್ನೆಂಟ್ ಆಗಿದ್ದಾಳೆ, 3 ತಿಂಗಳಾಗಿದೆ, ಬಟ್ ಚೆಕಪ್ ಮಾಡಿಸಿಲ್ಲ, ಹಾಗಾಗಿ ಸ್ಕ್ಯಾನಿಂಗ್ ಮಾಡಿಸ್ಬೇಕು ಅಂತ ಬಂದಿದ್ದೀವಿ ಅಂತ ಮೋನಾ ಹೇಳ್ತಾರೆ. ಸರಿ ಆಯಿತು, ನೀವು ಇಲ್ಲೇ ಕುಳಿತುಕೊಳ್ಳಿ ಅಂತ ಹೇಳಿ ವಿದ್ಯಾನ ಕರ್ಕೊಂಡು ಚೆಕಿಂಗಿಗೆ ಅಂತ ಹೇಳಿ ಡಾಕ್ಟರ್ ಹೋಗ್ತಾರೆ. ವಿದ್ಯಾನ ಚೆಕಪ್ ಮಾಡ್ತಿದ್ದಾರೆ ಮಾಡ್ತಿದ್ದಾರೆ, ತುಂಬಾ ಕನ್ಫ್ಯೂಷನ್ ಆಗ್ತದೆ ಅವ್ರಿಗೆ. ಏನದು ಅಂತ ನರ್ಸ್ ಹತ್ರ ತುಂಬ ಶಾಕಲ್ಲಿ ಹೇಳ್ತಾರೆ. ಇದರಿಂದಾಗಿ ವಿದ್ಯಾ ಬೆಚ್ಚಿ ಬೀಳ್ತಾಳೆ. ಏನಾಯಿತು ಡಾಕ್ಟರ್, ಮಗು ಬೆಳವಣಿಗೆ ಚೆನ್ನಾಗಿ ಆಗಿಲ್ವಾ ಅಂತ ಕೇಳಿದಾಗ, ಹಾಗೇನಿಲ್ಲ ಅಮ್ಮ, ನಿನ್ನ ಜೊತೆ ಆಮೇಲೆ ಮಾತಾಡ್ತೀನಿ, ನಾನು ಮೊದಲು ನಿಮ್ಮ ಅತ್ತೆ ಜೊತೆ ಮಾತನಾಡಬೇಕು, ತದನಂತರ ನಾನು ನಿನ್ನ ಜೊತೆ ಮಾತಾಡ್ತೀನಿ, ಹೊರಗಡೆ ಹೋಗಿ ಕುಳಿತುಕೋ ಅಂತ ಹೇಳ್ತಾರೆ. ಆ ಒಂದು ಸಮಯದಲ್ಲಿ ಇಲ್ಲಿ ಡಾಕ್ಟರ್ ನರ್ಸ್ ಹತ್ರ ತುಂಬ ಅಂದರೆ ತುಂಬ ಮಾತಾಡ್ತಿರ್ತಾರೆ. ಅದನ್ನು ನೋಡಿದ್ದೆ ವಿದ್ಯಾಗೆ ಗಾಬರಿ ಆಗ್ಬಿಡತ್ತೆ. ಇದರ ನಡುವೆ ಆಲ್ರೆಡಿ ಮನೆಯಿಂದ ಹೊರಡಬೇಕಾದ್ರೇ ವಿದ್ಯಾ ಅವರ ತಂದೆ ತಾಯಿಗೆ ಕಾಲ್ ಮಾಡಿ ನಾನು ಈ ರೀತಿ ಡಾಕ್ಟರ್ ಶಾಪ್ಗೆ ಹೋಗ್ತಾ ಇದ್ದೀನಿ ಇಲ್ಲಿ ಚೆಕಪ್ ಮಾಡಿಸೋದಕ್ಕೆ ಅಂತ ವಿಷಯನ ತಿಳಿಸಿರ್ತಾಳೆ. ಹಾಗಾಗಿ ತನ್ನ ಮಗಳಿಗೆ ವಿಷಯ ಗೊತ್ತಾಗ್ಬಿಟ್ರೆ ಏನು ಮಾಡೋದು, ಅದಕ್ಕೂ ಮೊದಲು ನಾವೇ ಹೋಗಿ ವಿಷಯ ಹೇಳ್ಬಿಡೋಣ, ತಡಿಯೋಣ ಅಂತ ಅನ್ಕೊಂಡಿದ್ದೆ. ಅಪ್ಪ ಅಮ್ಮ ಇಬ್ಬರೂ ಕೂಡ ವಿದ್ಯಾ ಬಳಿಗೆ ಹಾಸ್ಪಿಟಲ್ಗೆ ಬರ್ತಿದ್ದಾರೆ. ಇತ್ತ ಕಡೆ ವಿದ್ಯಾ ಹೊರಗಡೆ ಕುತ್ಕೊಂಡಿದ್ದಾಳೆ, ಆ ಕಡೆ ಡಾಕ್ಟರ್ ಮೋನಾ ಅವ್ರನ್ನ ಕರೆದು ಮಾತನಾಡ್ತಿದ್ದಾರೆ. ಈ ಕಡೆ ಅಪ್ಪ ಅಮ್ಮ ಬಂದಿದ್ದೆ, ಈ ಕಡೆ ವಿದ್ಯಾಗೆ ಶಾಕ್ ಆಗುತ್ತೆ. ಅಪ್ಪ ಅಮ್ಮ ನೀವು ಇಲ್ಲಿ, ನಾನು ಹೇಳ್ದೇನು ಬರ್ತಿದ್ದೀನಿ ಅಂತ, ನೀವು ಯಾಕೆ ಇಷ್ಟು ಸಡನ್ ಆಗಿ ಇಲ್ಲಿಗೆ ಬಂದಿದ್ರ, ಏನಾಯಿತು ಅಂತ ಪ್ರಶ್ನೆ ಮಾಡ್ತಿದ್ದಾಳೆ ವಿದ್ಯಾ. ಅದು ಏನಾಯಿತು ಅವ ಅಂದರೆ ಅಂತ ಹೇಳಿ ಅಪ್ಕೊಂಡು ಕಣ್ಣೀರು ಹಾಕ್ಬಿಡ್ತಾರೆ ಅಪ್ಪ ಅಮ್ಮ. ಯಾಕೆ ಅಳ್ತಿದ್ರ, ಏನಾಯಿತು ಅಂತದ್ದು, ಯಾಕೆಷ್ಟು ಗಾಬರಿ ಆಗಿದ್ರ ಅಂತ ಹೇಳಿ ವಿದ್ಯಾ ಪ್ರಶ್ನೆ ಮಾಡ್ತಿದ್ದಾಳೆ. ನಿನ್ನ ಹತ್ರ ಒಂದು ವಿಷಯ ಮುಚ್ಚಿಟ್ಟಿದ್ದೀವಿ, ಆ ವಿಷಯನ ನಿಂಗೆ ತಿಳಿಸ್ಬೇಕು ಅಂತಾನೆ ಇಲ್ಲಿಗೆ ಓಡಿ ಬಂದಿದ್ದು ಅಂತ ಹೇಳ್ತಾರೆ ಅಪ್ಪ ಅಮ್ಮ. ಏನು ವಿಷಯ ಏನು ಅಂತ ವಿದ್ಯಾ ಕೇಳ್ತಿದ್ದಾಳೆ. ಆತ ಕಡೆ ಡಾಕ್ಟರ್ ಕೂಡ ಮೋನಾ ಅವರನ್ನ ಪ್ರಶ್ನೆ ಮಾಡ್ತಿದ್ದಾರೆ. ಹೌದು, ನಿಮ್ಮ ಸೊಸೆ ಪ್ರೆಗ್ನೆಂಟ್ ಅನ್ನೋದನ್ನ ಹೇಳಿದ್ ಯಾರು ಅಂತ ಕೇಳ್ತಿದ್ದಾರೆ. ಯಾಕೆ ಡಾಕ್ಟರ್, ಏನಾಯಿತು, ಮಗು ಬೆಳವಣಿಗೆ ಚೆನ್ನಾಗಿ ಆಗಿಲ್ವಾ ಅಂತೆಲ್ಲ ಪ್ರಶ್ನೆ ಮಾಡ್ತಾರೆ ಮೋನಾ ಅವರು. ಹೇಳ್ತೀನಿ, ಯಾರು ಹೇಳಿದ್ದು, ಹೇಗೆ ಗೊತ್ತಾಯ್ತು ನಿಮಗೆ ನಿಮ್ಮ ಸೊಸೆ ಪ್ರೆಗ್ನೆಂಟ್ ಅನ್ನೋದು ಅಂದಾಗ ನಮ್ಮ ಬೀಗ್ತಿಯವರು ಹೇಳಿದ್ರು, ಜೊತೆಗೆ ಅಲ್ಲೇ ಇದ್ದಂಥ ಒಂದು ಅಜ್ಜಿ ಕೂಡ ಹೇಳಿದ್ರು, ನಮ್ಮ ಅಮ್ಮ ಅತ್ತೆ ಕೂಡ ಮನೆಯಲ್ಲಿ ಕಷಾಯ ಎಲ್ಲ ಕೂಡ ಮಾಡಿಕೊಡ್ತಾ ಇದ್ರು ಅಂತ ಹೇಳಿ ಮೋನ ಅವರು ತಿಳಿಸ್ತಾರೆ. ನಿಜ ಹೇಳಬೇಕು ಅಂದರೆ ನಿಮ್ಮ ಮಗು ಬೆಳವಣಿಗೆ ಹೇಗಿದೆ ಅಂತ ಕೇಳ್ತಿದ್ರ. ಮಗು ಬೆಳವಣಿಗೆ ಹೇಗಿದೆ ಅಂತ ಹೇಳಿ ಹೇಗೆ ಹೇಳೋಣ, ಮಗು ಇದ್ರೆ ತಾನೇ ಹೇಳುವುದಕ್ಕೆ ಅಂತ ಹೇಳ್ತಾರೆ. ಕನ್ಫ್ಯೂಷನ್ ಆಗಿಬಿಡುತ್ತೆ, ಗಾಬರಿ ಆಗಿಬಿಡುತ್ತೆ ಮೋನ ಅವ್ರಿಗೆ. ಏನು ಡಾಕ್ಟರ್ ಹೇಳ್ತಾ ಇದ್ರ ಅಂದಾಗ, ನಿಜ ಹೇಳಬೇಕು ಅಂದರೆ ನಿಮ್ಮ ಸೊಸೆ ಪ್ರೆಗ್ನೆಂಟೇ ಆಗಿಲ್ಲ, ಅವಳು ಹೊಟ್ಟೆಲಿ ಮಗುನೇ ಇಲ್ಲ ಅಂತ ಹೇಳ್ಬಿಡ್ತಾರೆ. ನಿಮ್ಮ ಹತ್ರ ಯಾಕೆ ಈ ರೀತಿ ಸುಳ್ಳು ಹೇಳಿದ್ರು, ಏನಿದ್ರು ಅನ್ನೋದು ನಾನು ಗೊತ್ತಿಲ್ಲ, ಹೋಗಿ ಅವರನ್ನು ಪ್ರಶ್ನೆ ಮಾಡಿ ಅಂತ ಹೇಳ್ತಾರೆ. ತದನಂತರ ಇತ್ತ ಕಡೆ ವಿದ್ಯಾ ಬಳಿ ಅವರ ತಂದೆ ತಾಯಿ ಇಬ್ಬರು ಕೂಡ ಸತ್ಯವನ್ನ ಹೇಳ್ತಿದ್ದಾರೆ. ನಿನ್ನ ಹೊಟ್ಟೆಯಲ್ಲಿ ಮಗು ಇಲ್ಲ ಅಮ್ಮ, ನೀನು ಪ್ರೆಗ್ನೆಂಟೇ ಆಗಿಲ್ಲ ಮಗಳೇ ಅಂತ ಹೇಳ್ಬಿಡ್ತಾರೆ. ವಿಶ್ವ ಕೇಳಿ ವಿದ್ಯಾಗೆ ಗಾಬರಿ ಆಗುತ್ತೆ. ಏನವ್ವ ಹೇಳ್ತಿದ್ಯಾ, ಪ್ರೆಗ್ನೆಂಟ್ ಅಲ್ವಾ ನಾನು ಅಂದಾಗ, ಇಲ್ಲವ್ವ ನೀನು ಪ್ರೆಗ್ನೆಂಟ್ ಅಲ್ಲ, ಅವತ್ತು ನಿಜಕ್ಕೂ ನಿನ್ನ ಜೀವ ಉಳಿಸ್ಬೇಕು ಅನ್ನೋ ಕಾರಣಕ್ಕೆ ನಾನು ಸುಳ್ಳು ಹೇಳಿದ್ದು, ನೀನು ಪ್ರೆಗ್ನೆಂಟ್ ಆಗಿರಲಿಲ್ಲ ಅಂದಾಗ, ಏನು ಮಾತಾಡ್ತಿದ್ಯಾವ, ಯಾಕೆ ಸುಳ್ಳು ಹೇಳ್ದೆ ನೀನು ಅಪ್ಪಯ್ಯ, ನೀನು ಯಾಕೆ ಸುಳ್ಳು ಹೇಳಿದೆ ಅಂತ ಪ್ರಶ್ನೆ ಮಾಡ್ತಿದ್ದಾಳೆ. ಇಲ್ಲ, ಅವತ್ತು ನಾನು ಪಂಚಾಯತಿ ಸೇರಿಸಿದಾಗ ನಿಜವಾಗ್ಲೂ ಇದು ಸುಳ್ಳು ಅನ್ನೋ ವಿಷಯನೇ ನನಗೆ ಗೊತ್ತಿರಲಿಲ್ಲ ಅಲ್ವಾ, ನಾನು ನಿಜ ಹೇಳ್ತಿದ್ದೀನಿ, ನನ್ನ ಮಗಳನ್ನ ಸೇರಿಸಬೇಕು ಅನ್ನೋದಷ್ಟೇ ನನಗಿತ್ತೆ ಹೊರತು ಈ ರೀತಿ ಸುಳ್ಳು ಹೇಳೋದು ನನ್ನ ಉದ್ದೇಶ ಆಗಿರಲಿಲ್ಲ. ಆದರೆ ನಿಮ್ಮ ಅವ್ವ ಹೇಳಿದ್ದು ದುರುದ್ದೇಶದಿಂದ ಅಲ್ಲ, ನಿನಗೆ ಕೆಡಕಾಗಬೇಕು ಅಂತಲ್ಲ, ನಿನ್ನ ಜೀವ ಉಳಿಸೋದು ಒಂದೇ ಕಾರಣಕ್ಕೆ ಈ ರೀತಿ ಸುಳ್ಳು ಹೇಳಿಬಿಟ್ಲು ಅಂದಾಗ, ಏನವ ಮಾತು ಮಾಡಿಬಿಟ್ರಿ ನೀವು, ಬೆಂಕಿಯಿಂದ ಬಾಂಡ್ಲಿಗೆ ತೆಗೆದು ಹಾಕ್ಬಿಟ್ರಲ್ಲ ನನ್ನ. ಈಗ ಒಂದು ವಿಷಯದಿಂದಾನೇ ನಾನು ಹೊರಗಡೆ ಇದ್ದೆ, ಗಂಡನ ಪ್ರೀತಿ ಮಾವಯ್ಯನ ವಿಶ್ವಾಸವನ್ನು ಕಳೆದುಕೊಂಡಿದ್ದೆ. ಈ ಮಗು ಹುಟ್ಟೋದ್ರಿಂದ ಹೇಗೋ ಮಾವಯ್ಯನ ಮತ್ತು ಗಂಡನ ಕೋಪ ಕಡಿಮೆ ಆಗುತ್ತೆ, ಮನೆಗೆ ಸೇರ್ಕೋಬೋದು, ನನ್ನ ಬದುಕು ಸರಿ ಹೋಗುತ್ತೆ ಅಂತ ನಾನು ಕೂಡ ಆಸೆ ಕನಸುಗಳನ್ನೆಲ್ಲ ಹೊತ್ತಿಟ್ಟಿದ್ದೆ. ಜೊತೆಗೆ ನನ್ನ ಮಗು ಜೊತೆ ನಾನು ಯಾವಾಗಲೂ ಏಕಾಂಗಿಯಾಗಿ ಮಾತಾಡ್ತಿದ್ದೆ. ಆದರೆ ಹೊಟ್ಟೆಲೇ ಮಗು ಇಲ್ಲ ಅಂತ ಹೇಳ್ತಿದ್ರಲ್ಲ, ಈ ಒಂದು ವಿಷಯ ನನ್ನ ಗಂಡ ಮತ್ತು ಮನೆಯವ್ರಿಗೆ ಗೊತ್ತಾದರೆ ಹೀಗಾಗ್ಬೋದು, ಅವ್ರಿಗೆ ಎಷ್ಟೆಲ್ಲ ಆಸೆ ಕನಸುಗಳನ್ನ ಹೊತ್ತಿಟ್ಟಿದ್ದಾರೆ, ಯಾಕೆಂತ ಕೆಲಸ ಮಾಡಿದ್ರಿ, ನನ್ನ ಹತ್ರ ಮೊದಲೇ ಹೇಳ್ಬೋದಿತ್ತಲ್ವ, ಈ ವಿಷಯನ ಮೊದಲೇ ಹೇಳಿದಿದ್ರೆ ನಾನು ಈ ವಿಷಯನ ಹೇಗೋ ಅವ್ರ ಹತ್ರ ಹೇಳ್ಬಿಡ್ತಿದ್ದೆ, ಹೇಗೋ ಕನ್ವಿನ್ಸ್ ಮಾಡ್ತಿದ್ದೆ. ಬಟ್ ಯಾಕೆಂತ ದೊಡ್ಡ ತಾಪತ್ರೆಯನ್ನ ತಂದಿಟ್ಬಿಟ್ರೆ, ಅವತ್ತು ಕೂಡ ನಾನೇ ಮಾಡಿರೋದು, ಮಾವಯ್ಯನ ಜೈಲಿಗೆ ಕಳಿಸೋದಕ್ಕೆ ನಾನೇ ಕಾರಣ ಅಂತ ಹೇಳ್ತೀನಿ ಅಂತ ಹೇಳ್ದೆ, ಅದನ್ನು ಕೂಡ ನೀವು ತಡೆದ್ರಿ. ಇವಾಗ ನಾನು ಗುಡಿಸಲಲ್ಲಿದ್ದೇನೆ, ಈಗ ನನ್ನ ಪರಿಸ್ಥಿತಿ ಏನಾಗುತ್ತೆ ಅಂತ ಸ್ವಲ್ಪ ಯೋಚನೆ ಮಾಡಿದ್ರ. ನಿಜವಾಗ್ಲೂ ನಾನವತ್ತು ನಾನು ಓದಬೇಕು, ನನ್ನ ಮದುವೆ ಆಗೋದಿಲ್ಲ ಅಂತ ಆಸೆ, ನಾನು ಮದುವೆ ಆಗೋದಿಲ್ಲ ಅಂತ ಹೇಳಿದೆ. ಆದರೆ ನೀವು ನನ್ನ ಆಸೆಗೆ ಅವತ್ತು ಬೆಲೆ ಕೊಟ್ಟಿದ್ದಿದ್ರೆ, ನನ್ನ ನಿರ್ಧಾರಕ್ಕೆ ಬೆಲೆ ಕೊಟ್ಟಿದ್ದಿದ್ರೆ ಇಂಥ ಒಂದು ಪರಿಸ್ಥಿತಿ ಸಂಭವಿಸ್ತಾ ಇತ್ತ? ನಿಮ್ಮ ಮಾಡಿದ್ರಿಂದ ಇವತ್ತು ನಾನು ಇಷ್ಟೆಲ್ಲ ಅನುಭವಿಸಬೇಕಾಗಿದೆ. ಈಗ ನಾನು ಏನು ಮಾಡಬೇಕು ಅಂತಾನೆ ಗೊತ್ತಾಗ್ತಿಲ್ಲ, ನನ್ನ ಬದುಕೆ ಬೀದಿಗೆ ಬಂದ್ಬಿಡ್ತು, ನನ್ನ ಬದುಕೆ ಮುಗ್ದೋಯ್ತು ಅಂತ ಕಣ್ಣೀರು ಹಾಕ್ತಿದ್ದಾರೆ. ದಯವಿಟ್ಟು ಮಗಳೇ ಕ್ಷಮಿಸ್ಬಿಡು ಅಂತ ಹೇಳಿ ಅಪ್ಪ ಅಮ್ಮ ಕೇಳ್ಕೊತಾರೆ. ನಾನೇನು ನಿಮ್ಮ ಮಗಳು ಕ್ಷಮಿಸ್ಬಿಡ್ಬೋದು, ಬಟ್ ಮಾವಯ್ಯ ಮತ್ತು ನನ್ನ ಗಂಡ ಮನೆಯವರು ಕ್ಷಮಿಸ್ತಾರೆ ಅಂತ ಅನ್ಕೊಂಡಿದ್ರೆ ಯಾವ ಮುಖ ಹೊತ್ಕೊಂಡು ನಾನು ಅವ್ರ ಹತ್ರ ಹೋಗಿ ಈ ವಿಷಯನ ಹೇಳಿ ಅಂತ ಕಣ್ಣೀರು ಹಾಕ್ಬೇಕಿದ್ರೆ ಮೋನವರು ಅಲ್ಲಿಗೆ ಬರ್ತಾರೆ. ನೀನು ಈ ರೀತಿ ಮಾಡ್ತೀಯ ಅಂತ ಅನ್ಕೊಂಡಿರ್ಲಿಲ್ಲ ಅಂತ ರಿಬಲ್ ಆಗಿ ಮಾತನಾಡ್ತಿದ್ದಾರೆ. ಈ ಕಡೆ ಅವರಪ್ಪ ಅಮ್ಮ ವಿದ್ಯಾ ತಂದೆ ತಾಯಿ ದಯವಿಟ್ಟು ಕ್ಷಮಿಸ್ಬಿಡಿ ಅಂದಾಗ ನಿಜವಾಗ್ಲೂ ಮನೆಯವ್ರು ಎಲ್ಲರೂ ಕೂಡ ಇವಳು ಸುಳ್ಳು ಹೇಳಿದ್ಲು, ನನ್ನ ಗಂಡ ಹೋಗೋದಕ್ಕೆ, ಜೈಲಿಗೆ ಹೋಗೋದಕ್ಕೆ ಇವಳೇ ಕಾರಣ ಅನ್ನೋ ವಿಷಯ ಹೇಳಿದಾಗ್ಲೂ ನಾನು ನಿಮ್ಮ ಮೇಲಾಗಲಿ ಅವಳನ್ನ ಮೇಲಾಗಲಿ ಕೋಪ ಮಾಡ್ಕೊಳ್ಳಿಲ್ಲ. ಏನು ಘಟನೆ ನಡೆದು ಹೋಗಿದೆ ಅಂತ ಹೇಳಿ ಕ್ಷಮಿಸ್ಬಿಟ್ಟಿದ್ದೆ. ನಿಮ್ಮ ಜೊತೆ ಯಾವತ್ತೂ ನನ್ನ ಕೋಪ ಕೂಡ ಹೇಳ್ಕೊಳ್ಳಿಲ್ಲ, ವಿಷಯನೂ ಕೂಡ ಮಾತಾಡಲಿಲ್ಲ. ಆದರೆ ಇವತ್ತು ನೀವು ಮಾಡಿರುವ ಎಂಥ ಕೆಲಸ ಗೊತ್ತಿದೆಯಾ? ಈ ಒಂದು ವಿಷಯನ ನಾನು ಯಾವುದೇ ಕಾರಣಕ್ಕೂ ಕೂಡ ಕ್ಷಮಿಸೋದಿಲ್ಲ. ಮನೆಯವರ ಮನಸ್ಸುಗಳ ಜೊತೆ ಆಟ ಆಡಿದಾರೆ. ಮನೆಯವ್ರು ಎಲ್ಲರೂ ಕೂಡ ಎಷ್ಟು ಆಸೆ ಕನಸನ್ನ ಹೊತ್ತು ಇಟ್ಕೊಂಡಿದ್ದಾರೆ. ಇಂಥ ವಿಷಯದಲ್ಲಿ ಸುಳ್ಳು ಹೇಳ್ಬಿಟ್ರಲ್ಲ. ನಿಮ್ಮ ಅಪ್ಪ ಅಮ್ಮ ಏನೋ ಸುಳ್ಳು ಹೇಳಿದ್ರು ವಿದ್ಯಾ, ನಿನಗೆ ಹೇಗೆ ಮನ್ಸು ಬಂತು ಈ ರೀತಿ ಹೇಳೋದಕ್ಕೆ? ನಾನು ನಿನ್ನ ಜೊತೆ ಹೇಗಿದ್ದೆ ಅನ್ನೋದು ನಿನಗೂ ಕೂಡ ಗೊತ್ತಿತ್ತಲ್ವಾ? ಅಟ್ಲೀಸ್ಟ್ ನನ್ನ ಹತ್ರ ವಿಷಯ ಹೇಳ್ಬೋದಿತ್ತಲ್ವಾ ಅಂತ ಮೋನ ಅವರು ಹೇಳಬೇಕಾದ್ರೆ ಇಲ್ಲಿ ವಿದ್ಯಾ ತಂದೆ ತಾಯಿ ನಿಜವಾಗ್ಲೂ ನನ್ನ ಮಗಳಿಗೆ ವಿಷಯನೇ ಗೊತ್ತಿರಲಿಲ್ಲ. ಅವಳು ಕೂಡ ಅವಳ ಹೊಟ್ಟೆಲಿ ಮಗು ಬೆಳೀತಿದೆ ಅಂತಾನೆ ಅನ್ಕೊಂಡಿದ್ಲು. ಈ ಕ್ಷಣ ನಾವು ಹೇಳಿದ ಮೇಲೆನೆ ಅವಳಿಗೂ ಕೂಡ ವಿಷಯ ಗೊತ್ತಾಗಿರೋದು ಅಂತ ಹೇಳಿ ವಿದ್ಯಾ ತಂದೆ ತಾಯಿ ಹೇಳ್ತಿದ್ದಾರೆ. ಇತ್ತ ಕಡೆ ಮೋನ ಅವರು ಇಲ್ಲ, ಇಂಥ ಒಂದು ವಿಷಯ ಗೊತ್ತಿಲ್ಲ ಅಂದ್ರೆ ನಾನು ಯಾವುದೇ ಕಾರಣಕ್ಕೂ ಕೂಡ ನಂಬುವುದಿಲ್ಲ ಅಂತ ಕೂಡ ಹೇಳ್ತಾರೆ. ಈ ಒಂದು ವಿಷಯನ ಈಗಲೇ ಹೋಗಿ ಮನೆಯವ್ರಿಗೆ ತಿಳಿಸ್ತೀನಿ ಅಂತ ಹೇಳಿ ಮೋನ ಅವರು ವಿದ್ಯಾನ ಕರ್ಕೊಂಡು ಮನೆಗೆ ಹೋಗ್ತಿದ್ದಾರೆ. ಈ ಕಡೆ ತುಂಬಾ ಕೇಳ್ಕೋತಾರೆ ವಿದ್ಯಾ ಅಪ್ಪ ಅಮ್ಮ, ಬಟ್ ಮೌನ ಅವರು ಕ್ಷಮಿಸುವುದೇ ಇಲ್ಲ. ತದನಂತರ ಮೌನ ಅವರು ವಿದ್ಯಾ ಜೊತೆ ಹೋಗ್ತಿದ್ದಾಗ ಇಡೀ ಮನೆಯವರೆಲ್ಲರೂ ಕೂಡ ಬರ್ತಾರೆ. ಮಗು ಬೆಳವಣಿಗೆ ಹೇಗಾಗಿದೆ ಏನು ಅಂತ ಈಶ್ವರಿ ಅವರು ಕೇಳ್ತಿದ್ದಾರೆ. ಮಗು ಬೆಳವಣಿಗೆ ಏನಾಗಿದೆ ಅಂತ ಈಶ್ವರಿ ಕೇಳ್ತಿದ್ಯಾ? ಮಗು ಇದ್ರೆ ತಾನೇ ಮಗು ಬೆಳವಣಿಗೆ ಏನಾಗಿದೆ ಅಂತ ಹೇಳೋದಕ್ಕೆ, ಮಗುನೇ ಇಲ್ಲ ಇವಳು ಹೊಟ್ಟೆಲಿ ಅಂತ ಹೇಳಿ ಮೋನ ಅವರು ಹೇಳಿದ ತಕ್ಷಣ ಇಡೀ ಮನೆ ಶಾಕ್ ಆಗ್ತದೆ. ಈ ಕಡೆ ವಿದ್ಯಾ ಕಣ್ಣೀರು ಹಾಕ್ತಿದ್ದಾಳೆ, ಈ ಕಡೆ ಭದ್ರ ಕೂಡ ಶಾಕ್ ಆಗ್ತಿದ್ದಾರೆ. ಏನು ಹೇಳ್ತಿದ್ಯಾ ಮೋನಾ ನೀನು ಮತ್ತೆ ಅಂತ ಹೇಳಿ ಅತ್ತೆ ಮತ್ತೆ ಗಂಡ ಶಿವರಾಮೇಗೌಡರು ಕೇಳಿದಾಗ ಏನಂದ್ರೆ ಇವಳು ಇವರಪ್ಪ ಅಮ್ಮ ಎಲ್ಲರೂ ಕೂಡ ಸೇರ್ಕೊಂಡು ಈ ಮನೆ ಸೇರ್ಕೋಬೇಕು ಅಂತ ಮತ್ತೆ ಇನ್ನೊಂದು ಸುಳ್ಳು ಹೇಳಿ ನಾಟಕ ಮಾಡಿದ್ದಾರೆ. ಇವಳು ಪ್ರೆಗ್ನೆಂಟ್ ಆಗದೆ ಇದ್ರೂ ಕೂಡ ಪ್ರೆಗ್ನೆಂಟ್ ಅಂತ ಹೇಳಿ ನಮ್ಮನ್ನ ನಂಬಿಸಿ ಮನೆ ಸೇರ್ಕೊಂಡಿದ್ದಾಳೆ ಅಂತ ಹೇಳಿ ಮೋನ ಅವರು ಹೇಳ್ತಿದ್ದಾಗೆ ಭದ್ರ ಸಿಡಿದು ಹೇಳ್ತಿದ್ದಾರೆ. ಈ ಕಡೆ ಅಜ್ಜಿ ಇಷ್ಟು ದಿನ ವಿದ್ಯಾ ಪರವಾಗಿ ಇದ್ರು, ಬಟ್ ಈ ಒಂದು ವಿಷಯ ನಿಜಕ್ಕೂ ಅಜ್ಜಿಗೂ ಆಘಾತ ತಂದಿದೆ. ಶಿವರಾಮೇಗೌಡರು ಉಗ್ರ ನರಸಿಂಹನ ಅವತಾರವನ್ನೇ ತಾಳ್ತಿದ್ದಾರೆ. ಹಾಗಿದ್ರೆ ಇಷ್ಟು ದಿನ ಅಪ್ಪನಿಗೆ ಈ ರೀತಿ ಮಾಡಿದ್ಲು ಅನ್ನೋ ಕಾರಣಕ್ಕೆ ತನ್ನ ಹೆಂಡತಿನ ದೂರ ಇಟ್ಟದಂತ ಭದ್ರ ಈ ಒಂದು ಕ್ಷಣ ತನ್ನ ಮಗು ಇಲ್ಲ ಅಂತ ಗೊತ್ತಾಗಿದೆ. ಅವರ ಕನಸು ನುಚ್ಚುನೂರು ಆಗ್ತದಾಗೆ ನಿಜಕ್ಕೂ ರುದ್ರ ತಾಂಡವವನ್ನೇ ಆಡ್ಬಿಡ್ತಾರೆ ಅಂತ ಅನ್ನಿಸ್ತದೆ. ಹಾಗಿದ್ರೆ ರುದ್ರ ಅವತಾರವನ್ನ ತಾಳೇ ಬಿಟ್ರ ಭದ್ರ? ಕುತ್ತಿಗೆ ಹಿಡಿದು ವಿದ್ಯಾಳನ್ನ ಗುಡಿಸ್ಲಿಂದ ಕೂಡ ಮನೆಯಿಂದ ಆಚೆ ಹಾಕ್ಬಿಟ್ರ? ಏನಾಯ್ತು, ಏನ್ ಕತೆ ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋಗೆ ವೇಟ್ ಮಾಡೋದನ್ನ ಮರಿಬೇಡಿ.